Hi friends, welcome to my channel. ಇದು Rashmi's vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳ್ಬಿಟ್ಟು ಭಾವಿಸ್ತೀನಿ.
ಇವತ್ತು
ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ.
ಇವತ್ತಿನ
ಇವತ್ತು ಟೆನ್ ಓ ಕ್ಲಾಕಿಗೆ ನಾನು ಟೆನ್ ಏ ಟೆನ್ ಓ ಕ್ಲಾಕಿಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ.
ಊಟ ಸ ತಿಂದಿದ್ದೀನಿ.
ಇವತ್ತಿನ ದಿನಚರಿ ಹೇಗೆ ನಡೆಯುತ್ತೆ ನೋಡುವ. ಓಕೆನಾ ಫ್ರೆಂಡ್ಸ್? ಇವತ್ತೊಂದು ನಮ್ಮಮ್ಮ ಒಂದು ಇವಳಿಗೆ, ಇವಳು ಬರೀ ಬೀದಿ ಮೇಲೆ ಇರ್ತಾಳಂತ ಹೇಳ್ಬಿಟ್ಟು ಒಂದು ಟೆಂಟ್ ಹೌಸ್ ಕೊಟ್ಟಿದ್ದಾರೆ. ಮೀಶೋದಲ್ಲಿ ತೊಗೊಂಡಿದ್ದಾರೆ ನಮ್ಮಮ್ಮ. ಏನೋ ಮನೇಲಿ ಕೂತ್ಕೊಂಡು ಆಟ ಆಡಲಿ ಅಂತ ಹೇಳ್ಬಿಟ್ಟು. ಇವಳ ಮನೇಲಿ ಕೂತ್ಕೊಂಡು ಆಡೋಳು, ಇಲ್ಲೊಂದು ಬಿಸಾಕಿರ್ತಾಳೆ, ಅಲ್ಲಿ ಓಡ್ತಾ ಇರ್ತಾಳೆ. ಅದಕ್ಕೆ ಇವತ್ತು ನೀನು ಟೆಂಟ್ ಹೌಸ್ ಮಾಡಬೇಕು, ನಾನು ತೋರಿಸ್ಕೊಟ್ಟಿದ್ದೆ ಅನ್ಸುತ್ತೆ. ಅದನ್ನು ಇವತ್ತು ನಾನು ಹೇಳ್ತಾ ಹೋಗ್ತೀನಿ, ಅವಳು ಮಾಡ್ತಾ ಹೋಗ್ತಾಳೆ. ಇವತ್ತು ಟೆಂಟ್ ಹೌಸ್ ಹೇಗೆ ಮಾಡ್ತಾಳೆ ನೋಡೋಣ ನನ್ನ ಮಗಳು. ಬನ್ನಿ. ಟೆಂಟ್ ಹೌಸಲ್ಲಿ ಇಟ್ಟಿದ್ದಾಳೆ, ಈಗ ಚಾಪೆ ಮೇಲೆ ಜೋಡಿಸ್ತಾಳೆ. ಹ್ಞೂ ಹೋಗ್ಮಮ್ಮ, ನಿಧಾನ. ಸಣ್ಣ ಸಣ್ಣದು ಎರಡು ಕಡೆ ಜೋಡಿಸ್ಕೊ ಹೇಳ್ತೀನಿ. ಡಬಲ್ ಕೂತ್ಕೋ, ಅಲ್ಲೇ ಚಾಪೆ ಮೇಲೆ ಕೂತ್ಕೋ. ಚಾಪೆ ಒಂಚೂರು ಆ ಕಡೆ ಹಿಂದೆ ಎಳ್ಕೊಂಡೋಗು ಮುದ್ದ. ಫಸ್ಟ್ ಸಣ್ಣದು ಮಾತ್ರ ಬಿಚ್ಚು, ದೊಡ್ಡದು ಬೇಡ ಆಯಿತಾ?
ಎಷ್ಟು
ಅಷ್ಟು ಹಂಗೆ ಇಡು ಇಲ್ಲಿ ಸೈಡಲ್ಲೇ. ಹ್ಞೂ ಹಂಗಿಡು, ಇಡು. ಎಷ್ಟೊತ್ತು ಮಾಡ್ತೀಯಾ? ಆ ಕವರು, ಆ ಚಾಪೆ ಮೇಲೆ ಇರೋ ಕವರು ಈ ಕಡೆ ಸೈಡಲ್ಲಿ ಇಟ್ಕೋ. ಹ್ಞೂ ಒಂಚೂರು ಹೇಳಿ ಹೇಳ್ತೀನಿ. ಹ್ಞೂ ಈಗ ಹೋಗು, ಪೈಪ್ ತಗೋ, ಎರಡು ಸಣ್ಣ ಸಣ್ಣದು ಪೈಪ್ ತಗೋ.
ಎರಡ
ಹ್ಞೂ ಎರಡು. ಆ ಕವರ್ ಓಪನ್ ಮಾಡ್ಕೊ ಫಸ್ಟು. ಅದಕ್ಕೆಲ್ಲ ಬೇಕಲ್ಲ ಈಗ ಜಾಯಿಂಟ್ ಮಾಡೋಕ್ಕೆ ನಿಮಗೆ. ಬೇಗ ಬೇಗ ಮಾಡಬೇಕು. ಯೆಲ್ಲೋ ಕಲರ್ ತಗೋ.
ಎರಡು
ಸೊಳ್ಳೆ ನೋಡು, ಹುಷಾರು, ಕಳ್ದ ಕಂಡ್ಬೇಡ. ಕರೆಕ್ಟಾಗಿ ಇಟ್ಕೋ ಅದನ್ನಷ್ಟು. ಪೈಪ್ ಹತ್ರನೇ ಇಟ್ಕೋ. ತಗೋ ಅದು ಯೆಲ್ಲೋ ಕಲರ್ ಒಂದು ತಗೋ. ಪಟ ಪಟ ಮಾಡಬೇಕು.
ಒಂದು.
ಹಾಂ, ಜಾಯಿಂಟ್ ಮಾಡೋಂಗೆ. ಸಣ್ಣ ಪೈಪೆ ತಾನೇ ಅದು? ಹಾಂ, ಇನ್ನೊಂದು ಜಾಯಿಂಟ್ ಮಾಡು. ಹಾಂ, ಈ ಕಡೆ ಹಿಂಗೆ ಹಿಂಗೆ ಸೈಡಲ್ಲಿ ಇಡು ಒಂದೊಂದು. ಹಾಂ ಹಂಗೆ, ಹಾಂ ಹಂಗೆ. ಇನ್ನೊಂದು ಆ ಕಡೆ ಇಡು, ಜಾಯಿಂಟ್ ಮಾಡಿ. ಹ್ಞೂ ಇಡು. ಅಲ್ಲೇ ಡೋರ್ ತನಕ ತೊಗೊಂಡೋಗಿ ಹೇಳ್ತೀನಿ. ಚಾಪೆ ಎಳ್ಕೊಂಡೋಗಿ ಆ ಕಡೆ ಕಾಲಲ್ಲಿ ಎಳಿ ಎಳಿ ಹಂಗೆ ತಳ್ಳು ತಳ್ಳು. ಹಾಂ ಹಾಂ ಹಾಗೆ ಜಾಯಿಂಟ್ ಮಾಡಿದೆ ಎರಡು. ಹಾಂ ಸರಿ, ಇವಾಗ ಇದೊಂದು ತಗೋ, ಬ್ಲ್ಯಾಕ್ ಕಲರ್ ತಗೋ.
ಹ್ಞೂ ಈ ಕಡೆ ಒಂದು ಜಾಯಿಂಟ್ ಮಾಡು. ಹಾಂ ಹಾಂ ಅದಲ್ಲ, ಈಗ ದೊಡ್ಡದು ತಗೋ, ಈ ಪೈಪ್ ದೊಡ್ಡ ಪೈಪ್ ತಗೋ ಇದು. ಹಾಂ ಗುಡ್, ಇದು ತಗೋ ದೊಡ್ಡ ದೊಡ್ಡ ಪೈಪ್ ಒಂದು ದೊಡ್ಡದು. ಹ್ಞೂ ಬಟ್ಟೆ ಬಿಚ್ಚಿಬಿಡು. ಹ್ಞೂ ಒಂದು ತಗೋ, ಜಾಯಿಂಟ್ ಮಾಡು. ಹತ್ರ ತೊಗೊಂಡು ಬಾ ಅದು ಕರೆಕ್ಟಾಗಿ. ಹ್ಞೂ ತೆಗೆ, ಇದೊಂದು ಪೈಪ್ ತಗೋ ದೊಡ್ಡದು, ಆ ಕಡೆ ಕೆಳಗಡೆ ಹಿಂದೆ. ಹ್ಞೂ ಜಾಯಿಂಟ್ ಮಾಡು. ಹ್ಞೂ ಹ್ಞೂ ಜಾಯಿಂಟ್ ಮಾಡು, ಗಟ್ಟಿಯಾಗಿ ಮಾಡು ಸ್ವಲ್ಪ. ನಿನ್ನ ಹತ್ತತ್ರ ತೊಗೊಂಡ್ಬಿಟ್ಟು ಮಾಡು, ಇಲ್ಲಾಂದರೆ ಅದು ಬಿಚ್ಚೋಗ್ಬಿಡತ್ತೆ. ಹ್ಞೂ ಇಲ್ಲಿ ಬಿಚ್ಚೋಯ್ತು ನೋಡು, ನಾನು ಅದಕ್ಕೆ ಹೇಳಿದ್ದು ಹತ್ತತ್ರ ಇಟ್ಕೊ ಅಂತ ಹೇಳಿ. ನಿನ್ನ ಲೆಫ್ಟಲ್ಲೇ ಬಿಚ್ಚೋಗೈತೆ ನೋಡು, ಹಿಂದೆ ನೋಡು ಲೆಫ್ಟ್. ಹಾಂ ಎಲ್ಲೋ ಎಲ್ಲೋ ಹಿಂದೆ ಬಿಚ್ಚೋಗೈತೆ ನೋಡಲ್ಲಿ. ಹತ್ತಿರ ಹಿಂಗೆ ಎಳ್ಕೊ ಸ್ವಲ್ಪ, ಹಿಂಗೆ ಹಿಂಗೆ ಹತ್ತತ್ರ. ಹಾಂ ಹಾಗೆ, ಹಾಂ ಹಾಗೆ ಆಯಿತಾ? ಅಲ್ಲಿ ಬಿಚ್ಚೋಯ್ತಮ್ಮ. ನೀ ಏನು ಮಾಡ್ತಿದ್ದೀಯಾ ಅಲ್ಲೋಡಲ್ಲೇ? ಹಾಂ ಹತ್ತಿರ ತೊಗೊಂಡೋಗಿದ್ದು ಒಂಚೂರು. ಅಯ್ಯೋ ಹುಡುಗಿ, ಇದನ್ನು ಒಂಚೂರು ಹಿಂಗೆ ಎಳ್ಕೊ ಸ್ವಲ್ಪ ಹಿಂಗೆ ಹತ್ತಿರದಲ್ಲಿ, ಆಯಿತಾ? ಹಾಂ ಹಾಂ ದೊಡ್ಡದು ತಗೋ. ಹಾಂ ಹಂಗೆ ಜಾಯಿಂಟ್ ಮಾಡಲ್ಲಿ. ಇದು ಈ ಕಡೆ ನಾಲ್ಕು ಕಡೆನೂ ಹಾಕೋ, ಇದೆರಡು. ಹಾಂ ಈಗ ನಾನು ಹೇಗೆ ಗ್ರೀನ್ ಕಲರ್ ಕೊಡ್ತೀನಿ ಅದೇ ರೀತಿನೇ ಅಲ್ಲಿ ಫಿಕ್ಸ್ ಮಾಡಬೇಕು. ಗ್ರೀನ್ ತೊಗೊಂಡು ಬಾ ಇಲ್ಲಿ ಹೇಳ್ತೀನಿ. ಸಾರಿ ತಡಿ. ಹಾಂ ಜಾಯಿಂಟ್ ಮಾಡಲ್ಲಿ, ನಾ ಹೆಂಗೆ ಕೊಟ್ಟಿದ್ದೀನಿ ಹಾಗೆ ಜಾಯಿಂಟ್ ಮಾಡಾಯ್ತಾ? ಇಲ್ಲಿ. ಹಾಂ ಬಾ, ಇನ್ನೊಂದು ಗ್ರೀನ್ ತೊಗೊಂಡು ಬಾ.
ಇನ್ನೊಂದೇ ಐತಲ್ಲ ಮುದ್ದು, ಹಿಂಗೆ ಹಿಂಗೆ ಇಲ್ಲಿ ಜಾಯಿಂಟ್ ಮಾಡು.
ಅಲ್ಲಿ
ಈ ಕಡೆ ಹಿಂಗೆ ನಾನು ಹೇಗೆ ಕೊಟ್ಟಿದ್ದೀನಿ ಹಾಗೆ ಜಾಯಿಂಟ್ ಮಾಡು.
ಲಾಸ್ಟ್
ಸೈಡ್ ಹೋಗೋ, ಕಾಣಬೇಕಲ್ಲ. ಹಾಂ
One two green is one two only one two green is there.
ಹಾಂ ಹಾಂ
Only one is there.
ಇನ್ನೊಂದು ಇಲ್ಲೊಂದಿದೆ ಅಮ್ಮ.
ಬರೇ ಒಂದು
ಈಗ ಹೀಗೆ ಜಾಯಿಂಟ್ ಮಾಡು ಅಲ್ಲಿಂದ.
ಲಾಸ್ಟು.
ಹಾಂ ಹಾಗೆ ಹಾಗೆ ಜಾಯಿಂಟ್ ಮಾಡು. ಹಾಂ ಹಾಗೆ, ಗುಡ್. ಇನ್ನೊಂದು ಗ್ರೀನ್ ತೊಗೊಂಡು ಬಾ, ಹೇಳ್ತೀನಿ. ಹೀಗೆ ಹೀಗೆ ಜಾಯಿಂಟ್ ಮಾಡಿ ಕರೆಕ್ಟ್ ಆ ಕಡೆ ಲಾಸ್ಟಲ್ಲಿ ನಾ ಹೇಗೆ ಕೊಟ್ಟಿದ್ದೀನಿ ಹಾಗೆ ಜಾಯಿಂಟ್ ಮಾಡಬೇಕು. ಹಾಂ ಹಾಗೆ ಬಿಡು. ಈಗ ಇದು ತೊಗೊಂಡು ಬಾ, ಇದೆರಡು ಪೈಪ್ ತೊಗೊಂಡು ಬಾ, ಹೇಳ್ತೀನಿ. ಜಾಯಿಂಟ್ ಮಾಡು, ಎಲ್ಲೋ ಹಾಕಿ. ಹ್ಞೂ ಅಡ್ಡಡ್ಡ ಜಾಯಿಂಟ್ ಮಾಡಿ ಈಗ. ಇಲ್ಲಿಡು, ಹಂಗೆ ಸ್ಟ್ರೇಟ್. ಹಾಂ ಹಂಗೆ ಜಾಯಿಂಟ್ ಮಾಡು. ಸ್ವಲ್ಪ ಹಿಂಗೆ ಎಳ್ಕ. ಹಾಂ ಹಂಗೆ ಹತ್ರ. ಹಾಂ ಹಂಗೆ ಎಳ್ಕ, ಇಲ್ಲ ಬಿಚ್ಚೋಗಲ್ಲ ಇಲ್ಲಾಂದರೆ. ಆಯಿತಾ? ಇದನ್ನು ಈಗ ಸ್ವಲ್ಪ ತೊಗೊಳ್ಬೇಕು ಹತ್ತಿರದಲ್ಲಿ. ಓ ಹ್ಞೂ
I also do it. Give me one pen.
ಅಮ್ಮ ನೀನು ಆ ಕಡೆ ಜಾಯಿಂಟ್ ಮಾಡಿ ಹಿಂಗೆ. ಈಗ ಹೆಂಗೆ ಈ ಕಡೆ ಹೆಂಗೆ ಮಾಡಿದೆ ಹಾಗೆ. ಹ್ಞೂ ಹ್ಞೂ
No, enough, enough.
ಹಾಂ ಅಮ್ಮ ಈಗ ನೆಕ್ಸ್ಟ್.
Mama!
ಹಾಂ ಹಾಗೆ ಬ್ಲ್ಯಾಕ್ ಕಲರ್ ಹೇಗೆ ಹೋಗಬೇಕು? ಹಾಗಲ್ಲ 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 ಹಾಗಲ್ಲ, ಇಲ್ಲಿ. ಹಾಂ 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 ಕರೆಕ್ಟ್ ಕರೆಕ್ಟ್. ಹ್ಞೂ
Better than
ನನಗೆ ಈ ಕಡೆ ನೀನು ಹಂಗೆ ಅಡ್ಡ ಇದ್ದರೆ ನೀನು ಹೆಂಗೆ ಜೋಡಿಸ್ತಿದ್ದೆ ಅಂತ ನನಗೆ ಹೆಂಗೆ ಕಾಣಬೇಕು? ವಿಡಿಯೋ ಮಾಡ್ತಿದ್ದೀನಿ ತಾನೇ ನಾನು. ಜಾಯಿಂಟ್ ಮಾಡಿ ಕರೆಕ್ಟಾಗಿ. ಹಾಂ ಈಗ ಅದೇ ರೀತಿ ಸೇಮ್ ಬ್ಲ್ಯಾಕ್ ತಗೋದು. ಎಲ್ಲಿದೆ ಬ್ಲ್ಯಾಕ್? ನಿನ್ನ ಕೈಲೈತಾ? ಅವಳ ಕೈಲೈತೆ ನೋಡು.
give
ಜಾಯಿಂಟ್ ಮಾಡು.
hold this, sorry. Hold this.
Give me.
S, ऊपर ಜಾಯಿಂಟ್ ಕರೋ, ऊपर.
एक मिनट.
ಹಾಂ, ಅಲ್ಲೇ ಅಮ್ಮ, ಒಂದು ಸ್ವಲ್ಪ ಟೈಟಾಗಿ ಮಾಡಮ್ಮಮ್ಮ. ಹಾಂ, ಸೂಪರ್. ಹಾಂ, ನೆಕ್ಸ್ಟ್ ಹೋಗ್ಯಾ ಮಮ್ಮ. ಹಾಂ, ಇದು ತಗೋ. ಏಕ್ ಮಿನಿಟ್, ಏಕ್ ಮಿನಿಟ್.
Go there.
ಅಮ್ಮ ನಿಧಾನ ಬಿಚ್ಚೋಗಕ್ಕಿತ್ತ. ಹಾಂ, ಹಾಗೆ ಹಾಗೆ ಮೇಲೋಗ್ಲೆ ಅಮ್ಮ, ಮೇಲೋಗ್ಲೆ ಹಾಗೆ. ಹಾಂ,
Come.
ತಡಿ ತಡಿ
Uh,
ತಡಿ ಮಮ್ಮ.
I will do this one.
ಪಕಡ್ ಹೇ ಪಕಡ್ ಹೇ ಪಕಡ್ ದಾನ್ ಪಕಡ್ನ.
Then,
ಹ್ಞೂ, ಎಸ ಪಕಡ್. ಹ್ಞೂ, wait.
do this one.
ಒಳಗಡೆ ಒಂದು ಓಪನ್ ಆಗಿದೆ ನೋಡಮ್ಮಮ್ಮ, ಆ ಜಾಯಿಂಟ್ ಮಾಡೋದು.
That's it.
Joint ಮಾಡ್ದಾ? ನಿನ್ನ right side ಕೆಳಗಡೆ ಹೇಳಿ, ನಿನ್ನ ರೈಟ್ ಸೈಡಲ್ಲಿ.
Mama,
ಹ್ಞೂ, ಹಾಗೆ ಸೂಪರ್. ಹೋಗೇನಾ ಪಕ್ಕ? ಅಚ್ಚ ಏನಾ? ಅಚ್ಚ ಕ್ಯಾ? ಅಚ್ಚ.
come here. Come here. Dad, you also come here. Sit there. <laughs>
ಹಂಗೆ ರಮ್ಮ. ಹ್ಞೂ,
No,
ಹೇಗನ್ನಿಸ್ತಿದೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿದೆಯಾ?
ಹ್ಮ್.
ಕೈಸಾ ಯಾರ್ವಿ ಅಚ್ಚ ಏನಾ?
ಅಚ್ಚಾ. Hey, let's let's do let's play this one. Home, home.
ಹಾಂ, ಎಲ್ಲಿ ಅಲ್ಲೇ ಅಮ್ಮು, ಇಲ್ಲಿ ಫ್ರಂಟಲ್ಲಿ ಓಪನ್ ಮಾಡು.
Yeah.
ಆ ಫ್ರಂಟಲ್ಲಿ ಓಪನ್ ಮಾಡಿಬಿಟ್ಟು ರೋಲ್ ಮಾಡಲ್ಲಿ ಜಾಯಿಂಟ್ ಮಾಡಿ ಹೇಳ್ತೀನಿ.
Hey, go side down.
ನೀವು ಕೂತಿರೋದು ಕಾಣತ್ತಲ್ಲಿ.
Go side. You go. I'm him. Yeah. Uh, uh,
ಹಳ್ಳು ಹಳ್ಳು.
yeah. Uh.
ಕೈಸಾ ಯಾರ್ವಿ ಟೆಂಟ್ ಹೌಸ್? <laughs> ಕ್ಯಾವ?
Mummy, daddy give this thing.
ಹಾಂ ಹಾಂ, ಚೆನ್ನಾಗೈತಮ್ಮ? ಸರಿ ಆಯ್ತಾ? ಹೋಗೊಂದ್ಸತಿ ಕುತ್ಕೊಳ್ರಿ, ಇವಾಗ ಕಾಣುತ್ತೆ ಇವಾಗ.
Meow meow.
Ram Ram. ಚೆನ್ನಾಗೈತೆ ಬಂಗಾರ. ಓಕೆ, ಹಾಯ್. ಓಕೆ, ಏನು ಮಾಡ್ತಿದ್ದೀರಾ ಅಮ್ಮ? ಆಟಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ? ಇವಳಿಗೆ ನಾಚಿಕೆ ಆಗಿಬಿಟ್ಟೆ ಬಿಟ್ಲಪ್ಪ ದೇವ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಹೇಗೆ ಟೆಂಟ್ ಹೌಸ್ ಮಾಡಿದ್ಲು ಅಂತ ಹೇಳ್ಬಿಟ್ಟು. ಟೆಂಟ್ ಹೌಸ್ ಮಾಡಿದ್ಲು, ಇವಾಗಿಲ್ಲ ಅವಳು ಆಟಾಡೋಕ್ಕಂತ ಹೋದ್ಲು. ಇದೊಂದು ಟೆಂಟ್ ಹೌಸ್ ಹಿಂಗೆ ಸುಮ್ಮನೆ ಹಿಂಗೆ ಇಟ್ಕೊಳೋದಕ್ಕೊಂದೇ ಟೆಂಟ್ ಹೌಸ್ ಅಷ್ಟೇ, ಆಡ್ಕೊಳೋದು ಮಾಡ್ಕೊಳೋದು ಏನೂ ಇಲ್ಲ ಇದ್ರೊಳಗೆ. ಒಟ್ಟು ನಮ್ಮಮ್ಮ ಕೊಡ್ಸಿದ್ದಾರೆ ಪಾಪ ಆಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ಇವಳು ಆಡಬೇಕಲ್ಲ, ಇವಳು ಯಾವಾಗಲೇ ಯಾವಾಗೂ ಹೊರಗೇ ಇರ್ತಾಳೆ, ಒಳಗೆ ಬರೋದೇ ಕಮ್ಮಿ ಅವಳು. ಟಿಫಿನ್ ಮಾಡಿಬಿಟ್ಟು ಹೋದ್ಲು ಅಂದರೆ ಮಧ್ಯಾಹ್ನ ಕರೆಕ್ಟಾಗಿ ಊಟಕ್ಕೆ ಬರ್ತಾಳೆ. ಊಟ ಮಾಡ್ಕೊಂಡು ಹೋದ್ಲು ಅಂದರೆ ಮತ್ತಿನ್ನು ಸಂಜೆನೇ ಬರೋದು. ಅದು ಸ್ಯಾಟರ್ಡೆ ಸಂಡೇ ಟೈಮಲ್ಲಿ ಅಷ್ಟೇ. ಮತ್ತು ಮಿಕ್ಕಿದ ಟೈಮಲ್ಲಿ ತ್ರೀ ತ್ರೀ ಓ ಕ್ಲಾಕಿಗೆ ಸ್ಕೂಲಿಂದ ಬಂದಳು ಅಂದರೆ ಫೋರ್ ತರ್ಟಿಗೆ ಟ್ಯೂಷನ್ಗೆ ಹೋಗ್ತಾಳೆ. Four thirty to six thirty ತನಕ ಅವಳಿಗೆ ಟ್ಯೂಷನ್ ಇದೆ. ಅದ್ರ ಮುಗಿಸ್ಕೊಂಡು ಬಂದು ಪಾಪ ಅವಳು ಆಡೋಕೆ ಹೋಗ್ತಾಳೆ. ಆ ಟೈಮಿಗೆಲ್ಲ ಅವಳಿಗೆ ಆಡೋಕ್ಕೆ ಟೈಮ್ ಸಿಗೋಲ್ಲ. ಅದೇ ಸ್ಯಾಟರ್ಡೆ ಸಂಡೇ ಒಂದೇ ಟೈಮ್ ಸಿಗೋದು ಆಟ ಆಡೋಕ್ಕೆ. ಆದರೂ ಆ ಟೈಮಲ್ಲಿ ಮನೇಲಿ ಇರಲ್ಲ, ಹೊರಗಡೆನೇ ಇರೋದು ಅವಳು. ಓಕೆ ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾ ಇನ್ನು ನಾನು ಹೇಗೆ ವಿಡಿಯೋ ಮಾಡಬೇಕಂತ ಹೇಳ್ಬಿಟ್ಟು ಅದನ್ನು ಒಂದು ಕಮೆಂಟ್ ಮಾಡಿ, ನಾನು ಅದೇ ರೀತಿಯೇ ವಿಡಿಯೋ ಮಾಡ್ತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.